ನಮಸ್ಕಾರ, GAUTAMI news Karnataka Vijayapura ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿರಿ. ಹಲವಾರು ವರ್ಷಗಳಿಂದ ಆರೋಗ್ಯ ಇಲಾಖೆಯಲ್ಲಿ ಆಶಾ ಮೆಂಟರ್ಗಳಾಗಿ ಕೆಲಸ ನಿರ್ವಹಿಸುತ್ತಿದ್ದ ನೂರ ತೊಂಬತ್ತು ಹೆಚ್ಚು ಜನರನ್ನ ಇದಕ್ಕಿದ್ದಂತೆ ತೆಗೆದುಹಾಕಲಾಗಿದ್ದು, ಇದರಿಂದ ಆಶಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ ಘಟನೆ ವಿಜಯಪುರ ಪಟ್ಟಣದಲ್ಲಿ ನಡೆಯಿತು. ವಿಜಯಪುರ ಪಟ್ಟಣದ ಜಿಲ್ಲಾಧಿಕಾರಿ ಕಚೇರಿ ಎದುರು ಸಮಾವೇಶಗೊಂಡ ಆಶಾ ಕಾರ್ಯಕರ್ತೆಯರು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಆಶಾ ಮೆಂಟರ್ ವೃಷಭ, ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಆಶಾ ಮೆಂಟರ್ಗಳಾಗಿ ಕೆಲಸ ನಿರ್ವಹಿಸುತ್ತಿರುವ ತಮ್ಮನ್ನ ರಾಜ್ಯ ಸರ್ಕಾರ ದಿಢೀರ್ನೆ ತೆಗೆದುಹಾಕಿದ್ದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ ವೃಷಭ, ಆಶಾಗಳ ಕುಂದು ಕೊರತೆ ಬಗೆಹರಿಸಲು ಬೆನ್ನೆಲುಬಾಗಿ ನಿಂತವರನ್ನ ಸರ್ಕಾರ ಹೀಗೆ ಇದ್ದಕ್ಕಿದ್ದಂತೆ ಕೈಬಿಟ್ಟಿದ್ದು ಸರಿ ಅಲ್ಲ ಎಂದರು. ವೃಷಭ ಅವರು ಇವಳಿ ಮಾತನಾಡಿದ ಗಂಗಾ ದೊಡ್ಮನಿ, ಆಶಾ ಕಾರ್ಯಕರ್ತರಿಗೆ ಕೆಲಸ ಮಾಡುತ್ತಿದ್ದು ತಮ್ಮ ಮೆಂಟರ್ಗಳಾಗಿ ಕೆಲಸ ಮಾಡುತ್ತಿದ್ದ ಹಲವರನ್ನ ಸರ್ಕಾರ ಕೈಬಿಟ್ಟಿದ್ದು ಸರಿ ಅಲ್ಲ. ಅವರಿಲ್ಲದೆ ಯಾವ ಆಶಾಕರ್ತೆಯೂ ಕೆಲಸ ಮಾಡಲು ಸಿದ್ಧರಿಲ್ಲ. ಕೂಡಲೇ ಆಶಾ ಮೆಂಟರ್ಗಳನ್ನು ಮರು ಕೆಲಸಕ್ಕೆ ನೇಮಕ ಮಾಡಿಕೊಳ್ಳುವ ಮೂಲಕ ಸರ್ಕಾರ ಅವರಿಗೆ ಕೆಲಸ ನಿರ್ವಹಿಸಲು ಅನುಕೂಲ ಮಾಡಬೇಕು ಎಂದರು. ಗಂಗಾ ದೊಡ್ಮನಿಯವರು ಎಎನ್ಎಂ ಮತ್ತು ಎಂಎಸ್ಡಬ್ಲ್ಯೂ ಮುಗಿಸಿದವರಿಗೆ ಶುಶ್ರೂಷಕದ ಹುದ್ದೆಯಲ್ಲಿ ಮುಂದುವರಿಯಲು ಅವಕಾಶ ಇಲ್ಲ. ಸದ್ಯ ಕೈಬಿಟ್ಟಿರುವ ಆಶಾ ಮೆಂಟರ್ಗಳು ಇದರಿಂದ ಶುಶ್ರೂಷಕ ಹುದ್ದೆಯಿಂದ ವಂಚಿತರಾಗುತ್ತಾರೆ. ಆದ್ದರಿಂದ ವೈದ್ಯಕೀಯ ಇಲಾಖೆ ಮತ್ತೊಮ್ಮೆ ತನ್ನ ನಿರ್ಧಾರವನ್ನು ಮರುಪರಿಶೀಲನೆ ಮಾಡಬೇಕಿದೆ ಎಂದು ಎನ್ಎಚ್ಎಂ ನೌಕರ ಸಂಘದ ಶ್ರೀನಾಥ್ ಹೊಸಕೋಟಿ ಹೇಳಿದರು. GAUTAMI news Karnataka, Jamkhandi.
ನಾವೇ ಸಾಲ್ವ್ ಮಾಡ್ತೀವ್ರಿ. ಯಾರಿಗೂ ಅವ್ರ ಬಗ್ಗೆ ಯಾವುದೇ ಏನೇ ತೊಂದ್ರೆ ಬಂದ್ರು ನಾವೇ ಬ ಅನ್ಭವಿಸ್ಬೇಕ್ರಿ. ಅವ್ರ ತೊಂದ್ರೆ ಕೇಳ್ಬೇಕಂದ್ರ ನಾವ್ ಆಶಾ ಮೆಂಟರ್ಗಳಷ್ಟೇ ರೀ. ಅವ್ರ ಪೇಮೆಂಟ್ ಆಗಿಲ್ಲ ಅಂದ್ರೆ ನಾವೇ ಮಾತಾಡ್ಬೇಕು, ಅವ್ರ ಪೇಮೆಂಟ್ ಆಗಿಲ್ಲ ಅಂದ್ರೆ ನಾವೇ ಕೇಳ್ಬೇಕು. ಅವ್ರ ಆಬ್ಸೆಂಟ್ ಇದ್ರೆ ಅವ್ರಿಗೆ ಏನೇ ಸಮಸ್ಯೆ ಆದ್ರೂ ಕೂಡನು ಅದಕ್ಕೆ ನಾವೇ ಸ್ಪಂದಿಸುವವರು ಆಶಾ ಮೆಂಟರ್ಗಳು ರೀ. ಯಾವ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಯಾರು ಮಾಡಂಗಿಲ್ರಿ ಇದು. ಬಟ್ ನಾವ್ ಇಷ್ಟು ವರ್ಷ ಕೆಲಸ ಮಾಡ್ಕೊಂಡ್ ಬಂದಿವಿ. ಆಶಾಗಳಿಗೂ ತೊಂದ್ರೆ ಆಗ್ಬಾರ್ದು, ನಮಗೂ ತೊಂದ್ರೆ ಆಗ್ಬಾರ್ದು. ನಮ್ಗಿದೆ ಆಶಾ ಮೆಂಟರ್ ಕೆಲಸ ಮುಂದುವರ್ಸ್ಬೇಕಂತ ಹೇಳಿ ನಾವು ಕಳಕಳಿಯಿಂದ ಕೇಳ್ಕೊತೀವಿ.
ನಿಮ್ಮ ಹೆಸರು?
ಪ್ರಶಿಭಾ ಅಂತೇಳಿ.
ನಮ್ಮ ಎಲ್ಲರೂ ಆ, ಆಶಾ ಕಾರ್ಯಕರ್ತರು ಮತ್ತು ಎಲ್ಲ ಆಶಾ ಕಾರ್ಯಕರ್ತರು ಇಪ್ಪತ್ತು ವರ್ಷಗಳಿಂದ ಇವರು ಅಲ್ಲಿ ಸಿವಿಲ್ ಹಾಸ್ಪಿಟಲ್ದಲ್ಲಿ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ಕೊತ ಬಂದಿದ್ದಾರೆ. ಇವರು ಇಪ್ಪತ್ತು ವರ್ಷಗಳ ಕೆಲಸ ಮಾಡ್ಕೊತ ಬಂದ್ರು ಇವರಿಗೆ ಒಂದು ಸರಿಯಾಗಿ ಪೇಮೆಂಟ್ ಮಾಡೋದಿಲ್ಲ. ಸರಿಯಾಗಿ ಇವರಿಗೆ ಜವಾಬ್ದಾರಿ ಅನ್ನೋದು, ಇವ್ರಿಗೆ ಜವಾಬ್ದಾರಿ ಅನ್ನೋದು ಅವ್ರಿಗೆ ಒಟ್ಟು ಜವಾಬ್ದಾರಿನ ಅವರೇ ತಗೋತಾರೆ. ಇವ್ರು ಸುಮ್ಮನೆ ತಿರುಗಾಡೋದು ಅಟ್ಟೆ ಕೆಲಸ ಇವ್ರದ್ದು. ಅದಕ್ಕಾಗಿ ಇದಕ್ಕೆ ಇವರು ಏನು ಮಲ್ಲಮ್ಮ ತಿಳಿಸಿದ ಏನು ಅವರು ಏನು ಇಲ್ಲಾರ್ದೇ ಅವ್ರಿಗೆ ಜವಾಬ್ದಾರಿಯಿಂದ ಹೊರಗೆ ತೆಗೆದಿದ್ದಾರೆ. ಅದಕ್ಕೆ ಅಕಸ್ಮಾತ್ ಅವರು ಒಳ್ಳೆ ಅವರು ವಾಪಸ್ ತಗೊಳ್ಳಿಲ್ಲಪ್ಪ ಅಂದ್ರೆ ನಾವು ಇನ್ನ ಇಷ್ಟೇ ಆರೋಗ್ಯ ಆಶೆ ಆಶಾ ಕಾರ್ಯ- ಕಾರ್ಯಕರ್ತರಲ್ಲ, ಇನ್ನೂ ಇಷ್ಟಕ್ಕಿಂತ ಹೆಚ್ಚಿನ ಸಂಖ್ಯೆಯಾಗಿ ಕೂಡಿ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಂತ ಹೇಳಿಸಿಂದ ನಾವು ಒಂದು ವಿಷಯದಾಗ ಇವ್ರ ಆಶಾ ಕಾರ್ಯಕರ್ತರು ಆ, ಏನೋ ಅವರು ಕೊರೋನಾ ಟೈಮ್ನಾಗ ಏನ್ ಮಾಡ್ಯಾರ ಅನ್ನೋದು ಅವ್ರಿಗೆ ಗೊತ್ತದ ಕೊರೋನಾ ಟೈಮ್ನಾಗ. ಹೀಗಾಗಿ ಚಂದ ಆಶಾ ಕಾರ್ಯಕರ್ತರು ಎಲ್ಲರೂ ಕೂಡಿ ಮಲ್ಲಮ್ಮ ಅವರಿಗೆ ಅವ್ರಿಗೇನು ನೌಕರಿಯಿಂದ ತೆಗೆದಿದಾರಲ್ಲ, ಅವ್ರು ವಾಪಸ್ ತಗೋಬೇಕಂತ ಹೇಳಿ ಕಳಕಳಿಯಿಂದ ನಾವು ಕೇಳ್ಕೊತೀವಿ. ರಮೇಶ್ ಕೌಲಿಗೆ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯಾಧ್ಯಕ್ಷ.
ಇಂದು ಆ, ಆಶಾ ಮೆಂಟರ್ಸ್ ಕರ್ನಾಟಕ ರಾಜ್ಯದಲ್ಲಿ ಒಂದು ನೂರ ತೊಂಬತ್ತೈದು ಆಶಾ ಮೆಂಟ್ರನ್ನ ಏಕಾಏಕಿಯಾಗಿ ತೆಗೆದು ಹಾಕಿರ್ತಾರೆ. ಆದ್ರೆ ಆ ತೆಗೆದು ಹಾಕಿದಂತ ಆದೇಶದೊಳಗ ಏನೈತಪ್ಪ ಅಂತಂದ್ರ, ಮುಂದೆ ನಿಮ್ಗ ಶುಶ್ರೂಷಕೆಯಲ್ಲಿ ಖಾಲಿ ಇದ್ದ ಆ, ಖಾಲಿ ಇದ್ದ ಸ್ಥಾನಕ್ಕೆ ಏನದ ನೇಮಕ ಮಾಡಬಹುದಾಗ್ಯದ ಅಂತ ಹೇಳಿದಾರೆ. ಆದ್ರ ಆಶಾ ಮೆಂಟ್ರನ್ನ ನೇಮಕ ಮಾಡ್ಬೇಕಾದ್ರ ಕೆಲವೊಬ್ರು ಸ್ಟಾಫ್ ನರ್ಸ್ ಅಂತ ಆಗ್ಯಾರ, ಕೆಲವೊಬ್ರು ಎ ಎನ್ ಎಂ ಅಂತ ಮುಗಿಸಿದಾರ, ಕೆಲವೊಬ್ರು ಎಂ ಎಸ್ ಡಬ್ಲ್ಯೂ ಮೇಲೆ ಬಂದಾರ. ಆದ್ರ ಶುಶ್ರೂಷಕ ಯಾರು ಡಿಪ್ಲೊಮಾ ನರ್ಸಿಂಗ್ ಮುಗಿಸಿದಾರ ಅವ್ರಿಗೆ ಅಷ್ಟೇ ಶುಶ್ರೂಷಕ ಅನ್ವಯಿಸ್ತದೆ. ಇನ್ನ ಎ ಎನ್ ಎಂ ಕೋರ್ಸ್ ಮುಗಿಸಿದವ್ರಿಗೆ ಅಂತ ಆಶಾ ಮೆಂಟ್ರ ಹೊರಗೆ ಹೋಗೋದಾಗ್ತದ. ಮತ್ತ ಇನ್ನ ಎಂ ಎಸ್ ಡಬ್ಲ್ಯೂ ಮುಗಿಸಿದಂತವ್ರು ಅದಾರ ಅದ್ರಾಗ ಆಶಾ ಮೆಂಟ್ರ. ಅವ್ರು ಏನದ ಶುಶ್ರೂಷಕ ಆಗ್ಲಕ್ ಬರೋದಿಲ್ಲ, ಅವರು ಹೊರಗೆ ಹೋಗ್ತಾರ. ಇವ್ರು ಈ ಸರ್ಕಾರ ಮಾಡಿದಂತ ಗೈಡ್ಲೈನ್ ಒಳಗ ನಿಖರವಾಗಿ ಎಲ್ಲರಿಗೂ ತೃಪ್ತಿಕರವಾದಂತ ಆದೇಶ ಅನ್ವಯಿಸೋದಿಲ್ಲ. ಅದ್ರ ಸಂಬಂಧ ಇವ್ರಿಗೆ ಏಕಾಏಕಿ ತೆಗೆದು ಹಾಕೋದ್ರಿಂದ ಅಂತ ಅನ್ವಯಿಸಲಾರ್ದಂತ ಏನ್ ಆಶಾ ಮೆಂಟ್ರ ಅದಾರ, ಅವರನ್ನೇ ನಂಬಿದಂತ ಅವ್ರ ಕುಟುಂಬ ಬೀದಿ ಪಾಲಾಗುವಂತ ಪರಿಸ್ಥಿತಿ ಬರ್ತದ. ಅದ್ರ ಸಂಬಂಧ ಸರ್ಕಾರ ಇನ್ನೊಂದ್ಸಲ ಇವ್ರಿಗೆ ಅವಕಾಶ ಕೊಟ್ಟು ಇವರನ್ನೇ ಮುಂದುವರ್ಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅದ. ನಮ್ದು ಮನವಿ ಅದ ಸರ್ಕಾರಕ್ಕೆ, ನಮ್ದು ಮನವಿ ನಮ್ಮ ಸಂಘಟನೆ ಮುಖಾಂತರ ಒತ್ತಾಯ ಮಾಡ್ತೇವೆ.
ಒಂದ್ ವೇಳೆ ಒಪ್ಪಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಒಪ್ಲಿಲ್ಲ ಅಂತಂದ್ರ ನಾವು ಎಲ್ಲಾರು ಹೋರಾಟ ಮಾಡಕ್ ವಿಚಾರ ಮಾಡ್ತೇವೆ. ಹಾ.
ನಿಮ್ಮ ಹೆಸರು ಹೇಳಿ.
ಶ್ರೀನಾಥ್ ಹೊಸಕೋಟಿ, ಎನ್ ಎಚ್ ಎಂ ನೌಕರ ಸಂಘ, ವಿಜಯಪುರ.
ನಮಸ್ಕಾರ ಸರ. ನಾವು ಎರಡ್ ಸಾವಿರ ಎರಡ್ ಸಾವಿರ ಒಂಬತ್ತರಿಂದ ನಾವು ಎಂಟು ಎಂಟರಿಂದ ನಾವು ಇಪ್ಪತ್ತೊಂದು ದಿವಸ ಆಶಾ ಟ್ರೈನಿಂಗ್ ಅನ್ನ ನಾವು ನಮ್ಮ ಆಶಾ ಕಾರ್ಯಕರ್ತರಿಗೆ ಕೊಟ್ಟಿದ್ದೀವ್ರಿ. ಅಲ್ಲಿಂದ ಇಲ್ಲಿವರೆಗೂ ನಾ ಆಶಾ ಕಾರ್ಯಕರ್ತೆಯರಿಗೆ ಬೆನ್ನೆಲುಬಾಗಿ ಅವರು ಇನ್ಸೆಂಟಿವ್, ಟ್ರೈನಿಂಗು ಮತ್ತೆ ಎಲ್ಲಾ ರೀತಿಯು ಅವರಿಗೆ ನಾವು ರೀಚ್ ಆದಷ್ಟು ಉಳಿದ ಸ್ಟಾಫ್ ಯಾರು ರೀಚ್ ಆಗಕ್ ಆಗಲ್ಲ. ಅದೇ ರೀತಿಯಾಗಿ ನಮ್ಗೆ ಏಕಾಏಕಿ ಕರ್ನಾಟಕದ ಒಂದೂರ ತೊಂಬತ್ತೈದು ಆಶಾ ಮೆಂಟರ್ಸ್ನ ನಮ್ಮನ್ನ ತೆಗೆದು ಬೀದಿಗೆ ತಂದು ಇಟ್ಟಿದ್ದಾರೆ. ಮತ್ತೆ ಈಗ ನಮ್ಮನ್ನ ಮೆಂಟರ್ಸ್ ಆಗಿ ಮುಂದುವರ್ಸ್ಬೇಕಂತೇಳಿ ನಾನು ಡಿ ಸಿ ಸರ್ ಕಡೆ ಮನವಿ ಮಾಡ್ಕೋತೀನಿ. ಆ, ಈಗ ಆಶಾಸ್ಗೆ ಸಪೋರ್ಟಿವ್ ಆಗಿ ನಿಂತೋರೆ ನಾವು. ಹಾ ರೀ ಸರ್. ನನ್ನ ಹೆಸರು ಮಲ್ಲಮ್ಮ ಅಂತ.
ನನ್ನ ಹೆಸರು ಗಂಗಾ ದೊಡ್ಮನಿ ಅಂತ ಹೇಳಿ. ನಾನು ಆಶಾ ಕಾರ್ಯಕರ್ತೆಯಾಗಿ ಆಶಾ ಕಾರ್ಯಕರ್ತೆಯಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಅಳಿಗಾಡ್ಬ್ಯಾಡ್ರಿ. ಬರ್ಲ್ರಿ ಅದನ್ನ.
ಆ ನಮ್ಮ ಮೇಲೆ ಮಲ್ಲಮ್ಮ ಮೇಡಮ್ ಆಯ್ತು, ಜಯಶ್ರೀ ಮೇಡಮ್ ಆಯ್ತು, ಪ್ರಶ್ಮಾ ಮೇಡಮ್ ಆಯ್ತು, ಆಮೇಲೆ ಭುವನೇಶ್ವರಿ ಮೇಡಮ್ ಆಯ್ತು. ಇನ್ ಉಳ್ಕಿದ ಆಶಾ ಮೆಂಟರ್ಗಳಿಗೆ ಏನ್ ತೆಗ್ದಿದಾರಲ್ರಿ, ನಮಗ ಅವ್ರೆಲ್ಲಾ ಬೇಕ್ರಿ. ಅವ್ರು ನಮ್ ಬ್ಯಾಕ್ ಸಪೋರ್ಟ್ ಇದಾರೆ. ಅವರಿಂದ ನಾವು ಇಟ್ ಮುಂದ್ ಬಂದಿದೀವಿ, ಅವರಿಂದ ಕಲ್ತಿದೀವಿ. ದರ್ವಂದಕ್ಕೂ ನಮ್ಗ ಅವ್ರ ಬೇಕೇ ಪೇಮೆಂಟ್ ಆಯ್ತು, ಯಾವ್ದಕ್ಕೆ ಆಯ್ತು, ಬಹಳ ಸಪೋರ್ಟ್ ಮಾಡಿದ್ದಾರೆ ನಮ್ಗ. ಅವ್ರ ಮೇಡಮ್ ಅವ್ರು ತೆಗದ್ರ ನಮ್ಗ ಆಗಂಗಿಲ್ರಿ, ನಾವ್ ಕೆಲಸ ಮಾಡೋದಿಲ್ಲ ಯಾರು ಆಶಾಗಳು. ಇದ್ರ ಮ್ಯಾಗ ನೀವು ಇಷ್ಟ ಹೇಳಿ ನಾ ಎಲ್ಲಾ ಆಶಾ ಕಾರ್ಯಕರ್ತೆಯಿಂದ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ಅವ್ರ ಮೇಡಮ್ ಅವ್ರಿಗೆ ಹೊಳ್ಳಿ ಅವ್ರಿಗೆ ತಗೋಬೇಕೆಲ್ಲ. ಮೇಡಮ್ ಅವ್ರಿಗೆ ಎಷ್ಟ್ ಮಂದಿ ತೆಗ್ದಿರ್ಲ ಅವ್ರಿಗೆಲ್ಲ ಆಶಾ ಮೆಂಟರ್ ನಮ್ಗೆ ಅವರೇ ಬೇಕು. ಬೇರೆದವ್ರ ಅಂದ್ರೆ ನಾವ್ ಒಪ್ಪಕ್ ಸಾಧ್ಯ ಇಲ್ಲ ಇದ್ರಾಗಲೇ. ಅದ್ರ ಸಂಬಂಧ ನಮ್ಗೆ ಎಲ್ಲದಕ್ಕೂ ದರ್ವಂದಕ್ಕೂ ಪೇಮೆಂಟ್ ಆಯ್ತು, ಎಲ್ಲದಕ್ಕೂ ಆಯ್ತು, ನಮ್ ಬ್ಯಾಕ್ ಸಪೋರ್ಟ್ ಆಗಿ ನಮ್ ನಿಂತಿರೋದು ರ- ಮಲ್ಲಮ್ಮ ಮೇಡಮ್ ಆಯ್ತು, ಜಯಶ್ರೀ ಮೇಡಮ್ ಆಯ್ತು, ಭುವನೇಶ್ವರಿ ಮೇಡಮ್, ಪ್ರಶಿಭಾ ಮೇಡಮ್, ಇವ್ರೆಲ್ರು ನಮಗ್ ಬೇಕು, ಇವ್ರಿಗೆ ತಗೋಬೇಕು. ಇವ್ರ ಜಾಗಕ್ಕೆ ಬೇರೆದವ್ರು ತಗೊಳಕ್ ನಾವ್ ಅವಕಾಶ ಕೊಡಂಗಿಲ್ಲ. ಇಷ್ಟ ಇಷ್ಟ ಇದ ಮನವಿ ಮಾಡ್ಕೋತಾ ಇದೀವಿ. ಇಷ್ಟಕ್ಕೆ ನೀವು ತಗೊಂಡ್ರ ಸರಿ. ಇದ್ರಲಿಂದ್ರ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಾಕು ಎಲ್ಲಾ ಆಶಾ ಕಾರ್ಯಕರ್ತರು ಅವ್ರ ಸಪೋರ್ಟ್ಗೆ ನಾವು ಯಾವತ್ತೂ ಇರ್ತೀವಿ. ಅವ್ರು ನಮಗ್ ಬೇಕೇ ಬೇಕು.
ನಿಮ್ಮ ಹೆಸರು?
ಗಂಗಾ ದೊಡ್ಡಮನಿ.